ಏನ್ರಿ ಗೌರ್ಮೆಂಟ್ ಇದು? ಒಂದ್ ನಾಲ್ಕು ಜನ ಇಲ್ಲ, ಒಂದ್ ಎಷ್ಟು ಸಾವಿರಾರು ಜನ ಪಬ್ಲಿಕ್ ಅವ್ರು ರಿವ್ಯೂ ಕೊಟ್ಟ ಕೊಟ್ಟಾದ್ಮೇಲೆ ಅವ್ರಿಗೆ ಅರಿವೇ ಬರ್ತಾ ಇದೆ ಅಂದ್ರೆ ಅಂತ ಗೌರ್ಮೆಂಟ್ ಏನಕ್ಕೆ ಬೇಕು ನಮಗೆ?
ತೊಂದರೆ ಕೊಡ್ತಾರೆ ಹೊರತು ಅನುಕೂಲ ಏನೂ ಆಗಿಲ್ಲ. ಈ ಸರ್ಕಾರದಿಂದ ಬಹಳ ಅನಾನುಕೂಲನೇ ಜಾಸ್ತಿ ಆಗಿದೆ.
ಎಲ್ಲದಕ್ಕೂ ನಾವೇ ಕಾರಣ ಮೇಡಮ್. ಆ ಸರ್ಕಾರನ ನಾವು ಸೆಲೆಕ್ಟ್ ಮಾಡಿರೋದು.
ತರ್ಟಿ ಏಟ್ ರುಪೀಸ್ ಏನಾಯ್ತು, ಈಗ ಏಕಾಏಕಿ ಅರವತ್ತು ರೂಪಾಯಿ ಕೊಡ್ಬೇಕು. ಬೈಕಲ್ಲೇ ಬರ್ಬೋದಲ್ಲ, ಮೆಟ್ರೋ ಯೂಸ್ ಮಾಡಬೇಕು.
ಕೆ ಆರ್ ಪುರದಿಂದ ಕಬ್ಬನ್ ಪಾರ್ಕ್ ಡೈಲಿ ಮಾಡ್ತೀವಿ. ಮೂವತ್ತೇಳು ರೂಪಾಯಿ ಇತ್ತು, ಈಗ ಆಲ್ರೆಡಿ ಐವತ್ತು.
ಸ್ವಲ್ಪ ದಿನ ನೋಡ್ತೀವಿ, ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ತಗ್ಸಿದ್ರೆ ಪರವಾಗಿಲ್ಲ, or I choose the bike.
ಕಮ್ಮಿ ಆಗಲಿಲ್ಲ ಅಂದ್ರೆ ನಮ್ಮಂಥವ್ರು ಬಡವರು ಹೊಟ್ಟೆ ಮೇಲೆ ಹೊಡೆದಂಗೆ.
ಸರ್, ಈಗ ರೀಸೆಂಟಾಗಿ ಅಂದರೆ ನಾನು ದಾಸರಳ್ಳಿಯಿಂದ ಬರ್ತಿದ್ದೀನಿ, ನಾಗಸಂದ್ರ ಕಡೆಯಿಂದ. ತರ್ಟಿ ಏಟ್ ರುಪೀಸ್ ಏನಾಯ್ತು, ಈಗ ಏಕಾಏಕಿ ಅರವತ್ತು ರೂಪಾಯಿ ಕೊಡಬೇಕು ಅಂದರೆ ನಮಗೆ ಹಿಂದೆ ಮುಂದೆ. ಬೆಟರ್ ಆಪ್ಷನ್ is ಬೈಕೇ, ಬೈಕಲ್ಲೇ ಬರ್ಬೋದಲ್ಲ, ನಮ್ಮ ಮೆಟ್ರೋ ಏನಕ್ಕೆ ಯೂಸ್ ಮಾಡಬೇಕು? ಸ್ವಲ್ಪ ದಿನ ನೋಡ್ತೀವಿ, ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ತಗ್ಸಿದ್ರೆ ಪರವಾಗಿಲ್ಲ, or I choose the bike.
ಸರ್ಕಾರ ನ್ಯಾಯಯುತವಾಗಿ ಏನೋ ಬೆಲೆ ಜಾಸ್ತಿ ಆದರೆ ಎಷ್ಟು ನೋಡಿಕೊಂಡು ಮಾಡಬೇಕು. ಬಸ್ ಚಾರ್ಜ್ ರೇಟ್ ಮಾಡಿದ್ರೆ ಎರಡು ರೂಪಾಯಿಂದ ಐದು ರೂಪಾಯಿ ಮಾಡ್ತಾರೆ, ಇಲ್ಲ ಹತ್ತು ರೂಪಾಯಿ ಮಾಡ್ತಾರೆ. ಇವ್ರು ಏಕ್ದಮ್ಮು ಇಪ್ಪತ್ತೇಳು ಮೂವತ್ತು ರೂಪಾಯಿ ಮಾಡಿದ್ರೆ, ಅರ್ಧಕ್ಕರ್ಧ ಮಾಡಿದ್ರೆ ಮಿಡ್ಲ್ ಕ್ಲಾಸು ಜನರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಹೊರೆ ಆಗುತ್ತೆ.
ಸರ್, ಏನು ಮಾಡೋದು ಸರ್? ಬಡವರೆಲ್ಲ ನಮ್ಮಂಥ ದುಡಿಯೋರ್ಗೇನೆ ಈ ಥರ ಮಾಡಿಬಿಟ್ರೆ ಬೇರೆಯವರೆಲ್ಲ ಏನು ಮಾಡ್ತಾರೆ ಹೇಳಿ? ತುಂಬ ಕಷ್ಟ ಐತೆ ಜೀವನ.
ದರಗಳನ್ನ ಹದ್ದು ಹದ್ದುಬಸ್ತಿನಲ್ಲಿ ಇಟ್ಟರೆ ಮಾತ್ರ ದೈನಂದಿನ ಜೀವನದಲ್ಲಿ ಓಡಾಡದ ಪ್ರತಿನಿಧಿಗಳಿಗಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ದೈನಂದಿನ ಜೀವನದಲ್ಲಿ ಓಡಾಡದ ಜನಗಳಿಗಾಗಿರ್ಬೋದು, ಹೊರೆಗಳನ್ನು ಖಂಡಿತ ತಗ್ಗಿಸಲಿಕ್ಕೆ ಸಾಧ್ಯವಾಗುತ್ತೆ ಹೊರತು ಯಾವುದೇ ರೀತಿಯ ದರ ಏರಿಸೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಿಂದ ಬಿಸಿ ಮುಟ್ಟುತ್ತೆ ಹೊರತು ಮುಂದಿನ ಪರಿಣಾಮಗಳು ಏನಾಗುತ್ತೆ, ರಾಜಕೀಯ ಪಕ್ಷಗಳಿಗೆ ಬಿಸಿ ತಟ್ಟದೆ ಸಾಧ್ಯನೇ ಇಲ್ಲ.
ಸಾರ್ವಜನಿಕರಿಗೆ ಇಷ್ಟೊಂದು ಕಷ್ಟ ಆಗಬಾರ್ದು, ಹೌದಲ್ವಾ? ತುಂಬ ಕಷ್ಟ ಆಗ್ತಾ ಇದೆ. ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಅಂತ ಅಂದರೆ, ಫಿಫ್ಟಿ ಟು ಹಂಡ್ರೆಡ್ ಅಂದರೆ, ಬಟ್ ಇದ್ದಕ್ಕಿದ್ದಂಗೆ ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಅಂತ ಅಂದರೆ ಇದು ಎಲ್ಲರಿಗೂ ಕಷ್ಟ ಆಗುತ್ತೆ. ಇದನ್ನ ಗೌರ್ಮೆಂಟು ಆ್ಯಕ್ಚುಲಿ ಇದ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಮತ್ತು ಚೇಂಜ್ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಏನ್ರಿ ಗೌರ್ಮೆಂಟ್ ಇದು? ಒಂದು ನಾಲ್ಕು ಜನ ಇಲ್ಲ, ಒಂದು ಎಷ್ಟು ಸಾವಿರಾರು ಜನ ಪಬ್ಲಿಕ್ ಅವ್ರು ರಿವ್ಯೂ ಕೊಟ್ಟ ಕೊಟ್ಟಾದ್ಮೇಲೆ ಅವ್ರಿಗೆ ಅರಿವೇ ಬರ್ತಾ ಅಂದ್ರೆ ಅಂತ ಗೌರ್ಮೆಂಟ್ ಏನಕ್ಕೆ ಬೇಕು ನಮಗೆ? ಪಬ್ಲಿಕ್ ಅವ್ರು ಹೇಳ್ಬಿಟ್ಟು ಇಷ್ಟೆಲ್ಲರೂ ನೀವೆಲ್ಲ ರಿಪೋರ್ಟರ್ ಬಂದು ಎಲ್ಲ ಕೇಳ್ಬಿಟ್ಟು ಅವಾಗ ಅವ್ರು ಅರ್ಥ ಆಗಿ ಅರ್ಥ ಆದಮೇಲೆ ಪ್ರೈಸ್ನ ಕಮ್ಮಿ ಮಾಡಂಗಿದ್ರೆ ಅಂತ ಗೌರ್ಮೆಂಟ್ ಏನಕ್ಕೆ ಬೇಕು ನಮಗೆ?
ಒಂದೇ ಸಲ ಎಂಟು ವರ್ಷದ ಇನ್ಫ್ಲೇಷನ್ ತಂದು ಹಿಂಗೆ ಹಾಕಿದ್ರೆ, ಸಿ ಏನೇ ಮಾಡ್ತೀರಾ ಸೈಂಟಿಫಿಕ್ ಆಗಿ ಮಾಡಿ. ಸಿ ಮೊನ್ನೆ ಬಸ್ ರೇಟ್ ಮಾಡಿದ್ರು, it's okay. ಎಲ್ಲ ಬಿಟ್ಟಾಕಿ, ಏನಂತಾರೆ, ಟೀಕೆಗಳು ಅದು ಎಲ್ಲ ಬಿಟ್ಟಾಕಿ, it's a scientific hike, ಅರ್ಥ ಆಯ್ತಾ? ಮಹಾರಾಷ್ಟ್ರಲ್ಲೂ ಹದಿನೈದು ಪರ್ಸೆಂಟ್ ರೈಸ್ ಮಾಡಿದ್ರು, it's a scientific hike. Scientific ಲೈನ್ಸಲ್ಲಿ ನೀವು ಹೈಕ್ ಮಾಡಬೇಕು. ಅದು ಬಿಟ್ಟು ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಯಾವ ಆ್ಯಂಗಲಲ್ಲಿ ಇದು ಜಸ್ಟಿಫೈ ಮಾಡ್ತವ್ರು ಅವರು, ದೇವರಾಣೆ ಗೊತ್ತಿಲ್ಲ.
ಮೊದಲೆಲ್ಲ ಮೆಟ್ರೋ ಯೂಸ್ ಮಾಡ್ತಾಯಿದ್ದು, ಈಗ ಭಾಳ ಜಾಸ್ತಿ ಆಗಿರೋದ್ರಿಂದ ಭಾಳ ಕಷ್ಟ ಆಗುತ್ತೆ. ಸಾಮಾನ್ಯ ಜನಗಳಿಗೆ ಭಾಳ ಕಷ್ಟ. ಸರ್ಕಾರ worst worst they are not not taking anything. Prices ಎಲ್ಲ ಕಡಿಮೆ ಮಾಡಿಕೊಂಡು ಜಾಸ್ತಿ ಮಾಡಿಬಿಟ್ಟು ಎಲ್ಲ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂದರೆ ಹೇಗೆ ಸಾಧ್ಯ? ಫ್ರೀ ಕೊಡೋಕ್ಕೆ ಸಾಧ್ಯ? ರೆವಿನ್ಯೂ ಹೆಂಗೆ ಬರಬೇಕು? ಅದರಿಂದ ಜನಗಳಿಗೆ ಈ ಥರ ಇರೋ ರೇಟ್ ಎಲ್ಲ ರೈಸ್ ಮಾಡಿಕೊಂಡು ತೊಂದರೆ ಕೊಡ್ತಾರೆ ಹೊರತು ಅನುಕೂಲ ಏನೂ ಆಗಿಲ್ಲ. ಈ ಸರ್ಕಾರದಿಂದ ಭಾಳ ಅನಾನುಕೂಲನೇ ಜಾಸ್ತಿ ಆಗಿದೆ. ಅದರಲ್ಲೂ ಎಸ್ಪೆಷಲಿ ಲೇಡೀಸ್ ಕೊಟ್ಟಿದೆ, ಲೇಡೀಸ್ಗೆ ಜೆಂಟ್ಸ್ ಏನು ಮಾಡಿದ್ರು, ಜೆಂಟ್ಸಲ್ಲಿ ಓಟಿಲ್ವಾ?
ಎಲ್ಲದಕ್ಕೂ ನಾವೇ ಕಾರಣ ಮೇಡಮ್. ಆ ಸರ್ಕಾರನ ನಾವು ಸೆಲೆಕ್ಟ್ ಮಾಡಿರೋದು. ಇದು ವೋಟ್ ಹಾಕೋ ಟೈಮಲ್ಲಿ ಅವರು ಡಿಸೈಡ್ ಮಾಡ್ಬೇಕು. ಆ್ಯಕ್ಚುಲಿ ದುಡ್ಡು ತೊಗೊಂಡು ವೋಟ್ ಮಾಡಿಬಿಡ್ತಾರೆ, ಈಗ ಅನುಭವಿಸ್ತಾ ಇದ್ದೀವಿ ಅಷ್ಟೇ. ಬಟ್ ಏನೇ ಏನೇ ಮಾಡಲಿ, ನೀವು ಮಿಡಲ್ ಕ್ಲಾಸ್ ಜನ ಹೆಂಗೆ ಅಂದರೆ, ನೀವು ಎಷ್ಟೇ ದುಡ್ಡು ಕೊಟ್ಟು ದರ ರೇಸ್ ಮಾಡಿದ್ರು ಅವ್ರ ಜೀವನ ನಡಿಲೇಬೇಕು. ಸಂಬಳ ಅಂತೂ ಜಾಸ್ತಿ ಮಾಡ್ತಾ ಇಲ್ಲ. ಬಟ್ ಇದು ನಾವು ಹೆಂಗಿದ್ರು ನಾವು ಮಾಡಿದ ತಪ್ಪಿಗೆ ನಾವು ಅನುಭವಿಸ್ತಾ ಇದೀವಿ ಅಷ್ಟೇ.
ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ತೀರಾ ಡೈಲಿ?
ದಾಸರಹಳ್ಳಿಯಿಂದ ಟ್ರಿನಿಟಿ ಮೇಡಮ್.
ಎಷ್ಟಾಗುತ್ತೆ ನಿಮ್ಗೆ?
ಅರವತ್ತಾರು, ಮುಂಚೆ ನಲ್ವತ್ಮೂರು ರೂಪಾಯಿ ಆಗ್ತಿತ್ತು, ಈಗ ಅರವತ್ತಾರು ರೂಪಾಯಿ ಆಗ್ತಿದೆ ಮೇಡಮ್.
ಗೌರ್ಮೆಂಟು ಎಲ್ಲ ಲೇಡೀಸ್ಗೆಲ್ಲ ಫ್ರೀ ಮಾಡಿಬಿಟ್ಟು ಜೆಂಟ್ಸಿಂದ ಬಸ್ದಾಯಿತು, ಇವಾಗ ಮೆಟ್ರೋಯಿಂದ ಜಾಸ್ತಿ ತೊಗೊಂಡು ಅವರು ಕೊಡೋದು it's it's very unfair to the boys ಅನ್ಸುತ್ತೆ. ನಾವು ಕಾಂಗ್ರೆಸ್ ಗೌರ್ಮೆಂಟ್ನ ವೋಟ್ ಮಾಡಿ ವಿನ್ ಮಾಡಿದ್ದೀವಿ, ಬಟ್ ಅವ್ರು ಈ ಥರ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇತ್ತು ಅಂದರೆ I don't know ಇದು ಯಾವ ಥರ ಹೆಲ್ಪ್ ಹೆಲ್ಪ್ ಆಗುತ್ತೆ ಪಬ್ಲಿಕ್ಗೆ ಅಂತ I am not sure. I am very poor ma'am. Next time Congress ತಿರ್ಗಾ ಗೌರ್ಮೆಂಟ್ ಕರ್ನಾಟಕಲ್ಲಿ ವಿನ್ ಆಗಲ್ಲ ಅನ್ಸುತ್ತೆ ಮ್ಯಾಮ್. ನಾನಂತೂ ವೋಟ್ ಮಾಡಲ್ಲ, ನಮ್ಮ ಫ್ಯಾಮಿಲಿ ಯಾರು ವೋಟ್ ಮಾಡಲ್ಲ. ಲೇಡೀಸ್ ವೋಟ್ ಮಾಡ್ಬೋದು, ಬಟ್ ನಾವು ಹುಡುಗರು ಯಾರು ವೋಟ್ ಮಾಡಲ್ಲ.